ಕುಂದಾನಗರಿ ಬೆಳಗಾವಿಯಲ್ಲಿ ಮುಂದುವರೆದ ಧಾರಾಕಾರ ಮಳೆ. ನಿನ್ನೆ ರಾತ್ರಿಯಿಂದಲೂ ಸುರಿಯುತ್ತಿರುವ ಮಳೆ ಬಿಟ್ಟು ಬಿಡದೆ ವರುಣನ ಆರ್ಭಟ. ಛತ್ರಿ, ರೇನ್ಕೋಟ್ ಇಲ್ಲದೆ ಮನೆಯಿಂದ ಜನರು ಹೊರಗೆ ಬರದಂತೆ ಧಾರಾಕಾರ ಮಳೆ ಸುರಿಯುತ್ತಿದೆ. ಬೆಳಗಾವಿ, ಖಾನಾಪುರ ಸೇರಿದಂತೆ ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ. ಧಾರಾಕಾರ ಮಳೆಯಿಂದಾಗಿ ಜನಸಾಮಾನ್ಯರು ಪರದಾಡುವಂತಾಗಿದೆ. ಮತ್ತೊಂದು ಮಳೆ ಅವಾಂತರ ಎದುರಿಸಲು ಬೆಳಗಾವಿ ಪಾಲಿಕೆ ಸಿದ್ಧತೆಯಾಗಿದೆ. ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ಒಳಗೊಂಡಂತೆ ತಂಡ ರಚನೆ ಮಾಡಿದ ಪಾಲಿಕೆ ಆಯುಕ್ತೆ ಶುಭ. 58 ವಾರ್ಡ್ಗಳಲ್ಲಿ ತಕ್ಷಣವೇ ಮಳೆ ಅವಾಂತರ ತಪ್ಪಿಸಲು ಪಾಲಿಕೆ ಪೂರ್ವ ಸಿದ್ಧತೆಯನ್ನು ನಡೆಸಿಕೊಂಡಿದೆ.
ಎಲ್ಲಿವರೆಗೆ ಎಷ್ಟು ಮಾಡೋದು ನಿಮ್ಗೆ ಐಡಿಯಾ ಇರುತ್ತೆ. ಓಕೆ.
ಸರ್, ಈಗಾಗಲೇ ಎಂಟೈರ್ ನಮ್ಮ ಕರ್ನಾಟಕದಲ್ಲಿ ಹಲವಾರು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಇದೆ. ಇಲ್ಲಿ ಈ ಹಿಂದೆ ಒಂದು 2 ವೀಕ್ಸ್ ಬ್ಯಾಕ್ ಆರೆಂಜ್ ಅಲರ್ಟು ನಮ್ಮ ಬೆಳಗಾವಿ ನಗರದಲ್ಲೂ ಇತ್ತು ಮತ್ತು ಜಿಲ್ಲೆಯಲ್ಲೂ ಇತ್ತು. ಇದಕ್ಕೆ ನಾವು ಪೂರ್ವಭಾವಿ ಸಭೆಯನ್ನು ಮಾನ್ಯ ಮೇಯರ್ ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. ಮರಗಳ ಎಲ್ಲೆಲ್ಲಿ ಟೊಂಕು ಮರಗಳಿರ್ತವೆ ಮತ್ತು ರೆಂಬೆ ಕೊಂಬೆಗಳು, ಇದನ್ನು ಅರಣ್ಯ ಇಲಾಖೆ ಜೊತೆಗೆ ನಾವು ಕೋಆರ್ಡಿನೇಷನ್ ಮಾಡ್ಕೊಂಡು ಮಾಡೋಕ್ಕೆ ಈಗಾಗಲೇ ಕ್ರಮ ಇಟ್ಟಿದ್ದೀವಿ. ಅವರು ಸಹಿತ ನಮಗೊಂದು 8 ಲಕ್ಷದಷ್ಟು ಒಂದು ಇದನ್ನು ಸಹಿತ ಕೊಟ್ಟಿದ್ದಾರೆ. ಅಂದರೆ ಮೆನ್ ಮಟೀರಿಯಲ್ಲು ಮತ್ತು ಬೇರೆ ಬೇರೆ ಈ ಹಿಟಾಚಿಗಳಿಗೆಲ್ಲ ಇಷ್ಟು ಬೇಕಾಗತ್ತೆ ಅಂತ ಕೊಟ್ಟಿದ್ದಾರೆ. ಅದಕ್ಕೂ ಸಹಿತ ನಾವು ಸಹಕಾರ ಮಾಡಿದ್ದೀವಿ. ಮತ್ತು ಹೆಲ್ಪ್ಲೈನ್ ನಂಬರ್ಗಳಿರ್ತವೆ. 3 ಪಾಳ್ಯದಲ್ಲಿ ಹೆಲ್ಪ್ಲೈನ್ ನಂಬರಲ್ಲಿ ನಮ್ಮ ನೌಕರರು ಅಲ್ಲಿ ಇರ್ತಾರೆ. ಹೆಲ್ಪ್ಲೈನ್ ನಂಬರ್ಗೆ ತಾವು ಫೋನ್ ಮಾಡ್ಬೋದು. ಈಗಾಗಲೇ ಬೆಳಗಾವಿಯಲ್ಲಿರುವಂಥ ಎಂಟೈರ್ ಡ್ರೈನ್ಗಳನ್ನು ಕಸಮುಕ್ತ ಮಾಡೋದಕ್ಕೋಸ್ಕರ ನಾವು ಈಗಾಗಲೇ ಎಲ್ಲ ಕಾರ್ಪೊರೇಟರ್ಗಳಿಂದ ಬೆಳಗ್ಗೆ 6 ಗಂಟೆಯಿಂದನೇ ನಾವು ಎಲ್ಲ ಕಾರ್ಪೊರೇಟರ್ಗಳೊಂದಿಗೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು ಮತ್ತು ಎನ್ವೈರ್ಮೆಂಟಲ್ ಇಂಜಿನಿಯರ್ಸು ಜಾಗಕ್ಕೆ ತೆರಳಿ ಡ್ರೈನಲ್ಲಿರೋ ಕಸಗಳನ್ನೆಲ್ಲ ತೆಗೆದು ಸರಾಗವಾಗಿ ನೀರು ಹರಿಯೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಎಲ್ಲೆಲ್ಲಿ ಕಸ ಹಾಕ್ತಿದ್ದೀರ ದಯಮಾಡಿ ಅಲ್ಲಲ್ಲಿ ಓಪನ್ ಡ್ರೈನ್ಗಳಲ್ಲಿ ಮತ್ತು ನಾಲಗಳಲ್ಲಿ ಕಸ ಹಾಕಬಾರ್ದು ಅಂತ ನಾನು ಬೆಳಗಾವಿ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರಾದಿಯಾಗಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಾಲಗಳಲ್ಲಿ ಕಸ ಹಾಕಬಾರ್ದು. ಹಾಕಿದ್ದಲ್ಲಿ ನಾವು ಅವ್ರ ಮೇಲೆ ದಂಡ ವಿಧಿಸ್ತೀವಿ. ಮತ್ತು ಸೆಗ್ರಿಗೇಟೆಡ್ ವೇಸ್ಟಲ್ಲಿ ದಯವಿಟ್ಟು ನಮ್ಮ ಕಸದ ವಾಹನಕ್ಕೆ ಕೊಡಿ. ನೀವು ಹಸಿ ಕಸ ಇದೆ ಅಂದ್ಬಿಟ್ಟು ಎಲ್ಲೋ ಒಂದು ಕಡೆ ಚೆಲ್ಬಿಡೋದು, ದನಗಳಿಗೆ ಹಾಕ್ಬಿಡೋದು, ಅದನ್ನೂ ಸಹಿತ ನಿಷೇಧಿಸಿದ್ದೀವಿ. ದಯಮಾಡಿ ಸಹಕರಿಸಿ. ಈಗ ಎಲ್ಲ ಅಕ್ಕಪಕ್ಕ ಜಿಲ್ಲೆಗಳಲ್ಲಿ ನೀರು ರಸ್ತೆಗೆ ತುಂಬಿ ಬಹಳಷ್ಟು ಹಾನಿಕಾರಕ ಆಗ್ತಿದೆ. ಆ ಥರ ನಾವು ಬೆಳಗಾವಿ ನಗರವನ್ನು ಮಾಡ್ಕೊಳ್ಳದೆ ರೀತಿಯಲ್ಲಿ ಸಾರ್ವಜನಿಕರು ನಮಗೆ ಸಹಕರಿಸಬೇಕು. ಇಲ್ಲಿವರೆಗೂ ತಾವು ಸಹಕರಿಸಿದ್ದೀರಿ, ಇನ್ನು ಮುಂದೆನೂ ಸಹಕರಿಸಬೇಕು. ಪ್ಲಾಸ್ಟಿಕ್ ಅತೀ ಯೂಸ್ ಮಾಡೋದನ್ನು ಬಂದ್ ಮಾಡೋದಾಗಲಿ, ಅದನ್ನು ಮಾಡೋದ್ರಿಂದ ನಮಗೆ ನಾಲೆಗಳಲ್ಲಿ ಪ್ಲಾಸ್ಟಿಕ್ ಹೋಗಿ ಸೇರಿಕೊಂಡು ನಮ್ಮ ಡ್ರೈನ್ಗಳಲ್ಲಿ ಕಸ ಹೋಗಿ ಸೇರ್ಕೊಳೋದ್ರಿಂದನೇ ನಮಗೆ ಮನೆಗಳಿಗೆ ನೀರು ನುಗ್ತಿದೆ. ಮತ್ತು UGD ಒಂದು ಇದರಲ್ಲಿ ತಮ್ಮ ಸ್ಯಾನಿಟ್ರಿ ಪ್ಯಾಡ್ಗಳನ್ನೆಲ್ಲ ಹಾಕಿ ಚೋಕಪ್ ಆಗ್ತಿದೆ, ಅದನ್ನು ಸಹಿತ ತಾವೆಲ್ಲರೂ ನಿಲ್ಲಿಸಿ ಅಂತ ನಾನು ಸಾರ್ವಜನಿಕರಿಗೆ ಕೇಳ್ಕೊತಾ ಇದ್ದೀನಿ. ಸಾಕಷ್ಟು ಟೀಮ್ಗಳನ್ನು ನಾವು ಮಾಡಿದ್ದೀವಿ. ಮಳೆಗಾಲದಲ್ಲಿ ಮೂರೂ ಪಾಳ್ಯದಲ್ಲಿ ಕೆಲಸ ಮಾಡ್ತಾರೆ. ಹೆಲ್ಪ್ಲೈನ್ ನಂಬರ್ಗೆ ತಾವು ತಮ್ಮ ಇದನ್ನು ಕೊಡ್ಬೋದು.
ರೆಸ್ಕ್ಯೂ ಟೀಮ್ ಎಷ್ಟು ಮಾಡಿದ್ವಿ?
ರೆಸ್ಕ್ಯೂ ಟೀಮ್ ನಮ್ಮಲ್ಲಿ ಒಂದು 3 ಟೀಮನ್ನು ನಾವು ಈಗಾಗಲೇ ಕ್ರಿಯೇಟ್ ಮಾಡಿದ್ದೀವಿ. ಒಂದು 40 ಜನ ರೆಸ್ಕ್ಯೂ ಟೀಮಲ್ಲಿ 24/7 ಇದೆ.
24/7.